ಏ ಹರಿರಾಮಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ये क्या हुआ? ಈಗ ಮುರಿತಂದ್ರ ಬೆಳತನ ಹೆಂಗ ಮಾಡ್ತಾನಿವ?
ಐ ಮುರಿದು ವೆಲ್ಡಿಂಗ್ ಹಚ್ಚಿ ಮಾಡ್ತೀವಿ ನಾವು. ಮಾಡಕ್ ಒಂದೊಂಬರಿದು.
ಹೆಂಗಾರ ಮಾಡು, ನಿನಗೆ ಹೆಂಗ ಆವತ್ತಿ ಇವತ್ತೊಂದಿನ ಹಂಗ ಮಾಡು. ಯಾರು ಬೇಡ ಅಂದ್ರು?
ಮಾಡಬೇಕು.
ಯಾಕಲೇ ಪಡಗಿದಿ ಪಕೀರ, ಕಣ್ಣಿಗಿನ್ನ ಕಾಣ್ತಾವಿಲ್ಲ? ಆ ಎದುರು ಬರೋ ಹೆಣ್ಮಕ್ಳಿಗೆ ಆಯ್ತಲ್ಲ, ನೀನ್ ಕಣ್ಣು ಕಿತ್ತು ಕೈಯಾಗ ಕೊಡ್ಲಿಲ್ಲ.
ನಿನಗೆ ಈ ರಾತ್ರಿ ಹಂಗೆ ಹಾಕೊಂಡ್ ಬರೋ ಸರ್ದಾರ್ ನಿನ್ ಕಣ್ಣಿ ಕಾಣಂಗಿಲ್ಲೇನು?
ಯವ್ವ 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 ಯವ್ವ, ಕಾಕಿ ತೊಟ್ಟ ಹಾದಿ ಇಳಿದ ತೋಳೆರಿಸಿ ಬರೋಗ ನಮಗ. ಯಾಕ ಊರಾಗ ಮೆಂಬರ್ ಅದೇನಂತಾಳ, ಬಳ ಬಳ ಮಾತಾಡಕತ್ತಿ ಯಾವ
ಮತ್ತೆ ನಾನೇ ನೀ ಅಡ್ಗಿ ಮಾಡು ಬಾಡ್ಯಾನ ಅನ್ಕಂಡೇನು? ಈ ಊರ್ ಮೆಂಬರ್ ಅಷ್ಟೇ ಅಲ್ಲ, ಇಲ್ಲಿ ನೋಡು, ಮುಂದ್ ಅಧ್ಯಕ್ಷನು ಹಾಕೊಂಡ್.
ನಿನ್ನ ನೋಡ್ಲಾರ್ದ ಯಾರನ್ನ ನೋಡ್ಲಿ? ನಿನ್ನ ನೋಡ್ತೀನಿ ಇವತ್ತೊಂದಿನ. ಏನ್ ಹೇಳೇ ಬಿಡು ಅವನು.
ಅಧ್ಯಕ್ಷನು ಹಾಕಿನ ತೇನ ಅಲ್ಲಿ.
ಏನಂದಿ?
ಅಧ್ಯಕ್ಷ.
ನೀನ ನಾ ಯಾರ ತಿಳಿದು?
ಅಯ್ಯ, ನನಗೆ ಗೊತ್ತಿಲ್ಲ, ನಾನು ಈಗ ನೋಡಾಕತ್ತಿದ್ ನೀನ್.
ನಾ ಹೇಳ್ತೀನಿ. ಇದು ಯಾಕ ರೂಟ್ ಚೇಂಜ್ ಆಗೋಣದಪ್ಪ? ಈಗ ನಾ ಹೇಳ್ತೀನಿ ಕೇಳಂಗಾರ. ನಾ ಯಾರು ಗೊತ್ತು? ನಾನು ಇದ ಊರಾಗ
ಕೆಟ್ಟ ಅರುಹುಚ್ಚಿ.
ನಾ ಕೆಟ್ಟ ಅರುಚಿ, ಅದು ಪೂರಾ ಹುಚ್ಚಿ. ಇದ ಊರಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಮಗಳಂದ್ರೆ ಯಾರು?
ಹಂದಿ.
ನಾನು.
ನೀನ? ನೀ ಏನಿದ್ರು ಮಾಜಿ ಮಗಳು ಇರ್ಬೋದು ಬಿಡ.
ನಮ್ಮ ಅಪ್ಪನ 3 ಫುಟ್ಟು, ನಾನು 3 ಫುಟ್ಟು.
ಇಬ್ಬರಿಗೂ ಕಾಂಬಿನೇಷನ್ ಬರೋಬ್ಬರಿ ಐತಿ. ಬರ್ತಾನೋ ನಿಮ್ಮ ಅಪ್ಪಿಗೆ.
ನಾವ್
ನಾ ಏನಿದ್ರು ಹಾಲಿ ಅದನ್ ಕರ್ಸ್ ನಿಮ್ಮ ಅಪ್ಪನ್ ನೋಡಿ.
ಏ, ನಮ್ಮ ಅಪ್ಪನ ಕರ್ಸಾಗ ಮಾರೋಣ ಬಾಯ್ಲೆ. ನೀ ಖಾಲಿ ಇದ್ರ ದೋಸ್ತ, ನೀ ಮಾಡೋ ಕೆಲಸ ಎಲ್ಲ ಹಾಲಿ. ನಮ್ಮಪ್ಪ ಮಾಡೋ ಕೆಲಸ ಏನೈತ್ ಗೊತ್ತು? ಸುಂದರವಾದ ಹೆಣ್ಣಿಗೆ ಮಾಡಿಸಿಟ್ಟ ಬಂಗಾರದ ವಾಲಿ, ವಾಲಿ ಇದ್ದಂಗ.
ನನಗ್ ಗೊತ್ತೈತಿ ನಿಮ್ಮ ಅಪ್ಪ ಮಾಡಿದ ಕೆಲಸ. ಅದ್ರ ಮ್ಯಾಲ ಬುರ್ರ ಅಂತೇಳಿ ಬೆಳ್ಕೊಂಡ್ ಕೂತಾವು ಮುಳ್ಳಿನ ಕಂಟಿ ಜಾಲಿ. ಅದನ್ನ ನೋಡಿ ನೀ ಯಾವಾಗ ನನಗ್ ಬಂದಿದ್ದಿ ಹಾಡಕ್ಲಾಲಿ?
ಮೊದಲ್ ಮಾಡಿ, ಇಲ್ಲಿಂದ ನೀ ಜಗ ಖಾಲಿ.
ನನಗೆ ನೀ ಕಲ್ಸಕ್ ಹೋಗ್ಬೇಡ ಅಡ್ಗಿ ಸಾಲಿ. ನಿನ್ನ ಹೆಸರು ಒಂದಿಟ್ಟು ನಕ್ಕೋತ ಹೇಳ ನನಗೆ, ನಾ ಹಾಕಕ್ ತಯಾರ.
ನೀ ಅಲ್ಲೇ ಹೋಗ, ಅದೇ ನೀನು ಸೈಜಿಗೆ ನೀ ಅಲ್ಲೇ ಹೋಗು. ಇವತ್ತ ನೀ ಅದ್ನ ನಿನಗ ಅಟ್ಟ ತ್ರಾಸ ಆತಂದ್ರ ಇಲ್ಲಿ ಬಾ ಲೇ, ಕರೆ ಕರೆ ತಿಂಡಿದ್ರಿ ಇಲ್ಲಿ ಬಾ.
ಅಪ್ಪಂದದ.
ಹೌದು, ನಾವ್ ಏಟಿದ್ರ ನಮ್ಮ ಸೈಜಿಗೆ ಮಾಡ್ಕೊಂಡ್ ಬಿಡ್ತೀವಿ ನಾವು, ಹಂಗ ನಾವು.
ತೀರ್ಲಿ ನಮಗೂ ಅಷ್ಟೇ.
ಓ ಮೆಂಬರ್, ಅಲ್ಲೇ ನೋಡ್ತಿ, ಇಲ್ಲಿ ನೋಡು. ಗಟ್ಟೈತಿಲ್ಲ ನಿನ್ನ ಚಂಬರ. ನನ್ನ ಹೆಸರೈತಿ ರತ್ನ ಗೋಲ್ಡ್ ನಂಬರ್.
ಅರೆ ವಾ, ಇಂಗ್ಲಿಷ್.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
Hello, excuse me, what is this your name?
ನೀ ಯಾ ಆಂಗಲ್ದಾಗ ಕಿಪ್ಪಿ ಕೀರ್ತಿಗತೆ ಕಾಣಿಸ್ತಿ ಹೇಳ.
ನೋಡವನ ಹಂಗ ಮಾಡ್ತಾನ ನೋಡವನ.
ಇನ್ನ ಆಕಿ ನೋಡಾಕ ಚಂದ ಹಂಗಾರ ಅದಾಳ.
ಮಾಡ್ದಿ ಗೀರುಗದ ಮೈನ್ ಗ್ವಾಟಾಗೈತಿ.
ಆಯ್ತಲ್ಲ ಅವಮಾನ, ಆಯ್ತಲ್ಲ ಅವಮಾನ.
ಇರ್ಲಿ.
ನಮ್ಗದ ಮುಂದೆ ಸನ್ಮಾನ. ಏನಂದ್ರ ದೋಸ್ತ, ಹುರುಪ್ ಐತಿ, ಮಾವು ಕಟ್ಟಕತನ. ಇವತ್ ಇವಂದು ನಂದು ತಿಂಡಿ ತೀರ ಹೋಲಿ. ನಾನು ನಿಂತ ಬಿಡ್ತೀನಿ ಅವನವನ.
ತೀರ್ಸೇ ಬಿಡ್ನಿ.
ನಾ ಕಿಪ್ಪಿ ಕೀರ್ತಿ, ಇವಾಗ ಕಿಪ್ಪಿ ಕೀರ್ತಿ ಲವರ್ ಮುತ್ತು ರಾಜ ಆಗ್ಯಾನ. ಸೇಮ್ ಟು ಸೇಮ್. ಬಾರೋ ನನ್ನ ರಘುವೀರ್ ದೇಸಾಯಿ.
ನೀ ಏನು ಮಾತಿನಲ್ಲಿ ಮಂಟಪ ಕಟ್ಟುವ ಉಸಿರು, ಕಮಲದ ಬುಡದಲ್ಲಿದೆ ಕೆಸರು.
ಹ್ಮ್. ಆಹಾ. ವಾ, ಏಯ್ ತಡಿ ತಡಿ, ವಾಬಾ ಅಂದ್ರು.
ಆಯ್ ಗೆಳೆಯರೇ.
ಈಗ ಹೇಳು.
ಆದರೂ ಹೆಣ್ಣೆ ನೀ ಹೇಳಿದ್ದು ಕೇಳಿದ್ದು ಇಂಗ್ಲಿಷ್ನಲ್ಲಿ ಹೆಸರು.
ಹೌದು.
ನಾ ಹೇಳಿದರೆ ನಿನ್ನ ಹಾಳಾಗುವುದು ನನ್ನ ಕೈಯಲ್ಲಿ ಮೊಸರು.
ಏ, ಇದಕ್ ಇದು ನಮ್ಮ ದೇಶ, ಇದು ನಮ್ಮ ಜನ. ಇಂಥ ಜನ ಎಲ್ಲಿ ಸಿಗ್ತಾರ? ಹೊಡ್ರಿ ಚಪ್ಪಾಳೆ.
ಈಗ ನೋಡು,
ತಡಿ, ಹೆಸರು ಹೇಳ್ತೀನಿ ಮಾಮ ಗಪ್ಪು. ಹಾ.
My name is Ravi.
Wow, so ನೈಸ್ ಯಾ.
ಇದಕ್ಕ ಟೂ thanks ಹೇಳಂಗಿಲ್ಲ ಹೆಂಗ?
ಹಂಗ ಆತ್ ನೋಡು. ವಾರೆ ವಾ, ಉದಯಿಸಿದ ಕವಿ, ಎಲ್ಲೈತಿ ನೀನು ವಾಸ ಮಾಡುತ್ತಿರುವ ಗವಿ? ಕರೆ ಕರೆನೆ ಹೇಳ್ತಿ.
ನೀ ಅದನ್ನ ವಿಚಾರ ಮಾಡಬೇಡ ರತ್ನ.
ಏ ಓ, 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 ನಂದಿನ್ನೂ ಐತಿ ಸಮಾಧಾನ.
ಐತೇನು? ನಾ ಎಲ್ಲಿಗ ಮುಗಿತತ್ ಮನೆ ನೋಡಿರೋ
ರುಕೋ ಜರಾ, ಸಬರ್ ಕರೋ, ಪುರ್ಸತ್ ನೈ ಕ್ಯಾ ತುಮಿ?
ನೈ.
ಇದನ್ನ ಕರೆ ಕರೆನೆ ಹೇಳ್ತಿ ನೋ ರವಿ.
ನೀ ಅದನ್ನ ವಿಚಾರ ಮಾಡಕ್ ಹೋಗಬೇಡ.
ಹಾ.
ನಿನ್ನ ಹೆಸರ ಹೇಳ, ಆಮೇಲೆ ನಾನು ನಿನ್ನ ಕೈ ಹಿಡಿಯಾಕ ತಯಾರದನಿ.
ಹೇಳಿನಲ್ಲ ಆಗಲಾಗ, ರತ್ನ ಗೋಲ್ಡ್ ನಂಬರ್ ಅಂತ ಆಗಲಾಗನ ಹೇಳಿನ.
ರತ್ನ ಗೋಲ್ ನಂಬರ್ ಹೇಳಿದ್ ಮತ್ತೊಮ್ಮೆ ಕೇಳಿ ಏನಾಗುದಿಲ್ಲ.
ಹಂಗಂದೇನ?
ಹಾ, ನಿನ್ನ ಹೆಸರ
ಓ, ಒನ್ಸ್ ಮೋರ್. ಅದಕ್ಕ ಮತ್ತೊಮ್ಮೆ ಅನ್ಬಾರ್ದು, ಒನ್ಸ್ ಮೋರ್ ಅನ್ಬೇಕು.
ಇನ್ನೊಂದ್.
ಇದನ್ನ ಕರೆ ಕರೆನೆ ಹೇಳ್ತೀಯ? ನಾ ನಂಬಲ್ಯಾ?
ನಾನಂತೂ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಬ್ರೋ.
ಅದು ಹಂಗಲ್ಲ. ಅಲ್ಲ, ನಾ ಹೆಂಗ್ ಬಿದ್ದೇವ್ ನೀ?
ಹಾ.
ಈ ಕೇಳ್ತಾಳ ಲೀಕಿ ನಾನು ನುಗ್ಸ.
ಹಿಂಗದು ಹಿಂಗದು. ಈ ಮಾತ್ ನಂಬಲ್ಯಾ? ಕರೆ ಕರೆನೆ ಹೇಳ್ತೀಯ?
ಹಾ.
ಹಂಗಾರೆ ಮತ್ತೆ ತಡ ಹೊಡಿ ತಂಡಾಗ ತಿಂಡಿ ಹೇಳುವಂಗ ಜಡ್ಸ ಜಡ್ಸ.
ದಿತ್ತನ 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 ಇದ ಬಿತ್ತನ. ಬಿತ್ತನ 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 ಇದ ಬಿತ್ತನ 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 ಇದ ಬಿತ್ತನ ಬಿತ್ತನ ಬಿತ್ತನ.
ಸ್ಟೇಜ್ ಮಾಲಕ್ರ, ಇದು ಮೈಕ್ ನಂದನ್ರಿ? ಇದು ನಡೆಯಂಗಿಲ್ರಿ. ಮುಂದೊಂದು ಒತ್ತಿಗಿತ್ತೀವ ರತ್ನವ್ವ. ಡಿಜೆ ಮಾಸ್ತರ್ ಮೇಲೆ ಬೀಳ್ತಾನ.
ರತ್ನ, ಏ ರತ್ನ, ಎಲ್ಲಿ ಹೋತು ಇವ್ ಅವನಿದು?
ಕೋಳಿ.
ಏ ಸಾಕಾತಪ್ಪ ಅದು ಹುಡುಕಿ.
ಅಣ್ಣ ಇನ್ನೊಂದ್ಸಲ, ಅಣ್ಣ ಇನ್ನೊಂದ್ಸಲ.
ಎಲ್ಲಿ ಹೋತಪ್ಪ?
ಕೋಳಿ.
ನಿಮ್ಮವ್ ಬೋಳಿ.
ಎಲ್ಲಿ ಹೋತಪ್ಪ ಇದು? ಇವನು ಅವನಿದು ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾತು ದೇವ್ರ. ಹರೇ ಹರೇ ಹುಡುಗರು ನೋಡ್ರಿ, ಕಾಲ್ ಎತ್ತಾಕ ನೋಡ್ತೈತಿ ಇವನು ಅವನಿದ. ಬದಾಮಿಯಾಗು ಹಂಗ ಮಾಡ್ತಿತ್ತು ಯಪ್ಪ ಇದು. ಅಲ್ಲೇ ಕಲಾಲ್ ಓಣ್ಯಾಗ ಹೋಗಿ ಕುಂದುರುದು, ಬಡಮಾಡಿ ಉಳ್ಳಾಗಡ್ಡಿ ಓಣ್ಯಾಗ ಕುಂದುರುದು. ಈ ಲಾಸ್ಟ್ ಬಿಡುದು ಬಿಡ್ತಿತ್ತ, ವೀರ್ ಪುಲ್ಕೇಶಿ ಕಾಲೇಜ್ ಮುಂದೆ ಹೋಗಿ ಗಂಡಸೂರು ನೋಡ್ಕೋತ ಕುತ್ತ ಬಿಡ್ತಿತ್ತು ಇವನು ಅವನಿದ. ಅದನ್ನು ಇದನ್ನು ಬಿಡ್ತಿತ್ತ, ಮೇನ್ ಸರ್ಕಲ್ ರಾಮದುರ್ಗ ಸರ್ಕಲ್ದಾಗ ನಿಂತ ಬಿಡ್ತೈತಿ ಇವನು ಅವನಿದ.
ಮೌ.
ಗಿರ್ಮಾಲ
ನಿಮ್ಮ
ಗಿರ್ಮಾಲ, ನನ್ನ ಮಗಳ ಬಂದೈತೇನೋ ಅಲ್ಲಿ? ಇಲ್ಲ,
ಇನ್ನೊಂದ್ ಸ್ವಲ್ಪ.
ಈ ಕಡೆ
ಕಿರಿಮಲ್ಲ.
ಕಿಪ್ಪಿ ಕೀರ್ತಿ.
ಈ ಕ್ಯಾರ ಪೀರವ, ಈ ಕ್ಯಾರ ಪೀರವ,
ಅಯ್ಯ, ಅವ್ರ ತಂಗಿ ಬೀರವ್ನ.
ಈ ಕ್ಯಾರ ಪೀರವ.
ಏನ್ ಎಲ್ಲ ಹೊಸ್ದಾಗೆ ಕೂತ ಅವನ ಮುಂದೆ ಏನು ಹೊಸದಿ ಕಾಣವಲ್ದಲ್ಲ. ಹಾ, ಸದಾಪನ ಅದಲ್ಲ, ಗಿರಿ ಸದಾಪನ, ಗಿರಿ ಸದಾಪನ. ನನ್ನ ಮಗಳು ಏನಾರ ಬಂದಿತ್ತಪ್ಪ ಈ ಕಡೆ? ಇಲ್ಲಿ ಬಂದಿಲ್ಲ. ಏ ಭಾಳ ಕೆಟ್ಟ ಸುಳ್ಳು ಮಗ ಆತ್ಪ. ರತ್ನ, ಏ ರತ್ನ, ಎಲ್ಲಿ ಹೋದು? ಕರಿಜಾಲಿ ಕಂಟ್ಯಾಗ ಹುಟ್ಟಿದಕಿನ. ಸಮಾಧಾನ ಸಮಾಧಾನ ಸಮಾಧಾನ.
ಲೇ, ಈ ಪಿಗರ್ ಎಲ್ಲೋ ನೋಡ್ದಾಗಿದೆಯಲ್ಲ.
ಖರೆ ಹೇಳು, ನೀ ಕುಡ್ದಿಲ್ಲ?
ಅಳಪ್ಪ ಅಂಗಡಿಯಾಗ
ನಿನ್ನ ನೀರ್ ಎತ್ತಿ ನಿಶ್ಚಳಂಗ ಬಿಡ್ತೀನಿ, ಏನೋ ತಿಳ್ಕೊಂಡಿರ್ಬೇಕು ನೀ. ಹಾ, ಓ ಮಹಾಪ್ರಭು, ನೀವೇನಿಲ್ಲ?
ನಾವ್ ಎಲ್ಲಿ ಬೇಕು ಅಲ್ಲಿ ಇರ್ತೀವ್ರಿ.
ಇವನೇ ನೋಡ್ತೀರ ಕಂಜೂಸ್ ನನ್ ಮಗ. ಮಾಡಂದ್ರ ನೀನ ಮಾಡು ಮಾಡು ಅಂತಾನೆ. ಡ್ಯಾನ್ಸ್ ಡ್ಯಾನ್ಸ್, ಮತ್ ನೀ ಏನು ತಿಳ್ಕೊಂಡಿ? ಅಪ್ಪ ಅಪ್ಪ ಅಪ್ಪ,
ಇಲ್ಲ, ಕರೆಕ್ಟ್ ರೇವಲ್ ಎತ್ತರ ಬಡಿಯಾಕ್ತಾಳ ಆಕಿ. ನನಗೆ ಎತ್ತರ ಇದ್ರೆ ಬಡಿತಿದ್ದಿಲ್ಲ.
ನೀ ಎತ್ತಿದ್ರ ಜಗದರ ಬಡಿತಿದ್ನ.
ಈಗ ಹಂಗಾಯ್ತು ಮುಂದಿನ ಪಾತ್ರ. ವೀರನಗೌಡಗನ ತಳಗ ಕುರ್ಚಿ ಕುರ್ಚಿ ಇಟ್ಕೊಂಡು
ಏ ಗಿಡ್ಡಿ,
ಓಯ್, ಏನಂದಿ?
ನಿಂದಿರ್ಬೇಕನ.
ಏ ಗಿಡ್ಡಿ.
ನಿಮ್ ಸಾಬೂನು ಸ್ಲೋನಾ? ಯಪ್ಪ, ಇಲ್ಲೇ ಅಯ್ಯೋ, ನನಗ್ ನಿಲ್ಕಂಗಿಲ್ಲ ಇದು.
ಹಾ,
ಇಲ್ಲೇ ಇದೀನಪ್ಪ, ನಾನು ನಿನ್ನ ಮಗಳು.
ಈ ಮೂರೂ ಬಿಟ್ಟು ಕತ್ರಿ ದಾರ್ಯಾಗ ಏನ್ ಮಾಡಾಕತ್ತೀವೋ ನಿಮ್ಮ ಅವನ?
ಯಪ್ಪ, ಏನಾತು ಗೊತ್ತನು?
ಹಾ.
ನಾಯಿ ಆ ಕಡೆಯಿಂದ ದಾರಿ ಹಿಡಿದು ಬರಾತಿದ್ನ್ಯಾ, ಒಂದ್ ನಾಯಿಪ್ಪ ಆ ಕಡೆಯಿಂದ ಬೆನ್ನ ಹತ್ಕೊಂಡು ಇಡೋಕು ಓಡಿ ಬಂತು ನೋಡಿಲೆ.
ಹಾ. ಹಾ. ನಾಯಿ ಬೆನ್ನ ಹತ್ಕೊಂಡ್ ಬತ್ತಾ ನಿನಗ?
ಹಾ, ಅರ್ಧಕ್ಕರ್ಧ ಲಂಗನ ಹರಿದೈತಿ.
ಅವಲ್ಲ ಅವನ, ಅದೇನ ಹುಚ್ಚು ನಾಯಿ ಇತ್ತು ಏನ ಹಂಗ ಕಚ್ಚಿ ಕೈ ಬಿಟ್ಟು ಹೋಗು ನಾಯಿ ಇತ್ತು ನಿನ್ನ ಅವನ?
ಪೀಚೆ ದೇಖೋ ಪೀಚೆ.
ಅದು ಮನ್ಯಾಗ ಸಾಕಿದ ಹೊಚ್ಚ ಹೊಸ ನಾಯಿ ರೀ. ಇಲ್ಲಿ ನೋಡಿ, ಎಲ್ಲಿ ನೋಡಾಕ್ತಿದಿ? ಮನ್ಯಾಗ ಸಾಕಿದ ಹೊಚ್ಚ ಹೊಸ ನಾಯಿ ರೀ. ನಾನು ಹಚ್ ಅಂದ್ ಓಡಿಸಿ ಓಡಿಸಿ ನಿಂದಿಸಿ.
ಫೋನ್ ನಂಬರ್. ಸೂಪರ್ ಅಂದ್ರೆ ಸೂಪರ್, ಭರ್ಜರಾಗಿದೆ.
ಏನಲಿ ಏನಲಿ ಬಡಕ್ ಮೈ ಬಕವಾ, ಏ ನಿನ್ನ ನಿಂದಿರ್ಸಿ ಓ ಮಗನ, ನಿನ್ನ ಕಚ್ಚಾಕ್ ನಿಂದಿರ್ಸಿಲೇ ಮಗಳ ರತ್ನ.
ಆಹಾ, ಶವಿ ಶವಿ ತುಪ್ಪ.
ನೀ ಈ ದಾರಿ ಹಿಡ್ದು ಯಾಕೆ ಬಂದಿವ?
ಅಪ್ಪ.
ಈ ದಾರ್ಯಾಗ ನಿನ್ನವು ನಾನಾ ಥರದ ನಾಯಿ ಇದಾವಿಲ್ಲ.
ಆಯ್.
ಈ ಕಾಡು ಹೋದ್ರ ಮಾತಾಪನ ನಾಯಿ,
ಅಣ್ಣ.
ಇಲ್ಲೇ ನಾನಾ ಥರದ ನಾಯಿ ಇದಾವು.
ಹಾ.
ಈ ದಾರಿ ಹಿಡ್ದ ಹೋಗ್ಬೇಡ ನೀ.
ಕುಟ್ಟಾಕ.
ಯಾಕಂದ್ರ ಒಂದ್ ನಾಯಿ ಬಂದ ಬೌ ಅಂತೈತಿ, ಒಂದ್ ಇನ್ನೊಂದ್ ನಾಯಿ ಬಂದ ಕುಯ್ ಕುಯ್ ಅಂತೈತಿ, ಒಂದ ಬಂದ್ ಇನ್ನೊಂದ್ ನಾಯಿ ಬಂದ ಕೈಕೋ ಅನ್ಲಾರ್ದ ಕಚ್ಚಿ ಬಿಡ್ತೈತಿ.
ಹಾ.
ಓ ನಿಮ್ಮ ಅವ್ವ, ನಿಮ್ಮ ಅವನ. ಏಯ್.
ನೀ ಬಂದ
ಇಲ್ಲಿ ಅಂಥವು ಯಾವ ನಾಯಿ ಇಲ್ರಿ ಯಜಮಾನ್ರ.
ನಿನಗೇನು ತ್ರಾಸ ಆತೋಪ?
ಇದು ನಮ್ಮ ಮಾಜಿ ಮೆಂಬರ್ ನಿಂಗರಾಜನ್ ಏರಿಯಾ ರೀ. ಇಲ್ಲಿ ಯಾವ ನಾಯಿನೂ ಹಂಗೆ ಬೊಗಳಂಗಿಲ್ಲ.
ಹಾ ತಂಗಿ, ಇವ್ಯಾವ ಯಾ ಸೀಮೆ ಗಂಡಿವ? ಎಷ್ಟ್ ಚಂದ ಮಾತಾಡ್ತಾನಲ್ಲ.
ಅವ ಯಾರು ಗೊತ್ತಿಲ್ಲ.
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ.
ನಿನಗೆ ಹೆಂಗೆ ಕಾಣಕತ್ತೇನೆ? ಗಂಡಿನ ಗೀತೆ ಕಾಣಕತ್ತಾನೋ ಮತ್ತೇನಾರ ಕಾಣಕ್ತೇನೋ?
ಏ, ಹಂಗೆಲ್ಲ ಅನ್ನಬಾರ್ದು.
ಅಲ್ಲಿ ನೋಡು, ನಿಮ್ಮ ಅಪ್ಪ ಹೆಂಗೆ ಮಾತಾಡ್ತಾನು.
ಅಪ್ಪ ಅಂದ್ರೆ ಏನ್ ತಿಳ್ಕೊಂಡಿ?
ನಮ್ಮ ಅಪ್ಪ ಅವ ಅಲ್ಲ, ನಿಮ್ಮ ಅಪ್ಪ ಅವ.
ಏ, ನಮ್ಮ ಅಪ್ಪ.
ಇದ ನಿಮ್ಮ ಅಪ್ಪನ ಅಂದೆ ನಾನು.
ನೀನು ಏ ತಳಿ ಸೈಜ್ ನೋಡಿದ್ರ ಗೊತ್ತಾಗ್ಬೇಕು ಯಾರ ಮಗಳು ಏನಂತೇಳಿ.
ಎತ್ತು ನಿನ್ನ ಗಾಂಡೀವ.
ಏಯ್, ಹಾ, ಊಡು ಶಿವನು ಕೊಟ್ಟ ಪಾಶನಪ್ಪ ಶಾಸ್ತ್ರ ಐತಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ರೊಚ್ಚಿಗೆ ಬಸ್ಬೇಡ. ತೆಗಿ ನಿನ್ನ. ಏ, ಗದಾ ತೆಗಿಯೋ ನಿಂದು.
ಅರಶಕ್ತಿ ಅರಶಕ್ತಿ.
ಇಲ್ಲ, ಗದಾ ನೀಗ್ಲಾರ್ದಕ್ಕ ಮನ್ಯಾಗ ಬಿಟ್ಟು ಬಂದ ನಮ್ಮಪ್ಪ. ಎಲ್ಲಂದ್ರ ಒಬ್ಬೊಬ್ರದ್ದು ಎತ್ತಲೆ ನಿಮ್ಮದು ಒಬ್ಬೊಬ್ರದ್ದು ಟೀ ಟಿಸಕ ಪಿಂಗಿ ಪಿರ್ರ ಇವತ್ತು.
ಮಗಳ.
ಯಪ್ಪ, ಅವ ಯಾರು ಗೊತ್ತು?
ಓ. ಇವ.
ಯಾರು ಗೊತ್ತು
ಓ ಓ.
ಅಪ್ಪ? ಅವ ಯಾರು ಗೊತ್ತು?
ಅವ ಯಾರು ಕರೆ ಕರೆ ಹೇಳೇನ್?
ಕರೆ ಕರೆನೆ ಹೇಳ್ಬೇಕಂದ್ರ ಊರಾಗ ಪಂಚಾಯತಿ ಮೆಂಬರ್ ಅದನ.
ಯೋ ಹೋ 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 ಹೋ, ಇವ.
ಆ ಗಂಡ ಮಗು, ಗಂಡ ಮಗು ಅವನ.
ಅಯ್ಯೋ ಶಿವನ, ಇವ ಕೊಟ್ಟಿ ಹೋಟಿನ್ಯಾಗ ಗೆದ್ದು ಬಂದು ಕರಿಜಿಟ್ಟಿದಾನೋ ನಿನ್ನ ಅವನ. ಯಾಕವಾ ತಂಗಿ, ನಿನ್ನ ಹಣ್ಣು ತುಂಬಿದ ಬಟ್ಟೆ ಸಾಕ್ತೆ ನೀ ಮೆಂಬರ್ಗ?
ನೀ ಕೂಣಿಲ್ಲ ಗುರುತಿಲ್ಲ, ಅದ್ ಹೆಂಗ್ ಬುಟ್ಟಿ ತಾಕ್ತೈತ್ರಿ ಯಜಮಾನ್ರಿ?
ಲೇ ಮೆಂಬರ, ಕೂಡಿಸಬ್ಯಾಡಲಿ ಈ ಮೊಸೂರಿ ಅಕ್ಕಿಗೆ ನಿನ್ನ ಸಾಂಬಾರ. ನಾನು ನೀನು ಮಾಜಿ ಅದಿ, ನೀನು ಮಾಜಿ ಅದಿ, ನಾನು ಹಾಲಿ ಅದಾನೆ.
ಅಲ್ಲಿಲ್ಲ ಅಂದ್ರೆ ಹಿಂಗಾರ ಹಿಡಕೇನ.
ಈಗ ಹಾಡ ಹಾಡ್ರಣ, ಈಗ ಹಾಡ್ರಿ, ಈಗ ನೋಡೋಣ ಚಂದ ಕಾಣ್ತತಿ.
ಕರೆ ಕರೆ ನಾ ತಿಂಡಿದ್ರಿ ಈಗ ಆಡು, ಆಡು, ಹಾ, ಆಡು.
ಈಗ ಸುಳ್ಳು ಸುಳ್ಳು ಮಾಡ್ಯಾಳ.
ಈಗ ಆಡ್ತೀನಿ ನೋಡಪ್ಪ, ಈಗ ಆಡ್ಲ.
ಹಾಡಿ. ಹ್ಞೂ,
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು? ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಬಾಬಾ ಇದ್ರ ಜೊತೆ ನಮ್ದೇನ್ ಮತ್ತೆ ಹೋಗೋಣ ಬಾ.
ಇನ್ನ ಒಂದೆರಡು ಮಾತದಾವ ತಡಿವ ಅವಾಗ ಇನ್ನೊಂದು.
ಏ ಇನ್ನು ಯಾರು ಅದಾವ ತಡ್ರಿ, ಹಂಗೆ ಅವಸರನ.
ಏ ಇನ್ನ ಬಿಡುದಿಲ್ಲ, ಅವ್ನು ಬಿಡುದಿಲ್ಲ. ಲೇ ಲೇ ಮೊಮ್ಮಗನ,
ಓರಿ ಎಳತೈತೆ, ಆ ನಮೂನಿ ಮಾಡಿದ್ರೆ ಬೆದರುತ್ತದು. ನೀ ಮಾತಾಡು, ಯಾ ನನ್ನ ಮಗ ಬರ್ತಾನ ನಾನ್ ನೋಡ್ತೀನಿ.
ಸಡ್ಡಡಿ ನೋಡುನು.
ಮಾತಾಡು.
ಇಲ್ಲೇ ಮಾತಾಡತ್ತೇಳಿ ಬಡಿಯತಿ, ಹೆಂಗ್ ಮಾತಾಡ್ಬೇಕು ಪಾಪ ಅದು ನೋಡ.
ಮಾತಾಡು.
ಅರಶಕ್ತಿ. ಸಡ್ಡಡಿ ನೋಡುನು. ಇನ್ನೊಮ್ಮೆ ಬಡ್ಕೊ ನೋಡುನು. ಇನ್ನೊಮ್ಮೆ ಬಡ್ಕೊ ನೋಡುನು.
ಸಡ್ಲ ಸಿಕ್ಕಿತಂತ ಪುಗ್ಸಟ್ಟೆ ಬಡಸವ್ನಿ. ನೀ ಮಾತಾಡು, ನೀ ಮಾತಾಡು, ಮಾತಾಡು.
ಎಳೆದು ಎಳೆದು ಹೋಗಿಬೇಡ ನನಗ. ಅದು ಮೈಕ್ ನೆಲ್ಕಂಗಿಲ್ಲ, ನೀನು ಆ ಕಡೆ ತರ್ಸ್ಬೇಡ ನನಗ. ಇದು ಒಂದ ಮೈಕ್ ನೆಲಕ್ತೈತೆ ನನಗ.
ನೀ ಮಾತಾಡು. ಯಾ ನನ್ನ ಮಗ
ಬಿಟ್ಟರ ಬೇಡ ಮಾತಾಡ್ತಾನೋ ನಿಮ್ಮ ಅವಳ ಬಾ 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 ಬಾ.
ಸಾರಿ, ಮಾತಾಡು ಮಾತಾಡು.
ಏ ಮಾವ, ಏ ಮಾಮ,
ನಿಂದೇನ್? ಏ ಮಾತಾಡತನಿಲ್ಲ,
ಮತ್ತ್ ನಾನು ಮತ್ತೆ ನಿತ್ಯ ಹಲ್ಕಿಸಾಕಿದೆ ನೀನು.
ಮಾತಾಡು.
ಏ ಮಾವ ನಿನ್ನ ಮಗಳಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ ಮಾವ ನಿನ್ನ ಮಗಳಂತಲ್ಲಿ.
ಏನೈತಿ ಅಂತದೇನೈತಿ?
ಯಪ್ಪ ಯಪ್ಪ ಯಪ್ಪ,
ಆ
ಊರಾಗ ಅಡ್ಡಾಡು ಉಡಾಳದ ಮಗ ಕೇಳಕತ್ತಾನ, ನಿನ್ನ ಮಗಳ ಹತ್ರ ಏನೈತಿ ಅಂತ ಹೇಳವಂಗ.
ಆ.
ಸಮಾಧಾನ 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 ಸಮಾಧಾನ. ಪೀಡ್ಸದು ಬಂದ್ಗಿದ್ದಿತ್ತು ಮಾವ, ಸಮಾಧಾನ ಒಂದಿಟ್ಟ.
ಬಾ ಬಾ, ಸುದ್ದಾಗುಲ್ಲ ಇದು. ಬಾ ನಡಿ ಹೋಗೋಣ.
ಹೋಗುಣ ಯವ್ವ.
ಬಾ ಬಾ
ಏ
ನಡಿ.
ಇನ್ನ ಮಾತದಾವ್ರ ರಗಡ, ಎದಕ್ ಬಡ್ಕೊಳಕ್ತಿದಿ?
ಮಾತಾಡೋ.
ಮತ್ತ ಬಡ್ತಾಳೆಪ್ಪ.
ಸಾರಿ, ಮಾತಾಡಿಲ್ಲ.
ಲಗುನ ಬಡ್ದ ಮುಗಿಸ್ಕೊಂಡ ಹೋಗುದು ಪಾಡಿ, ಯಾಕೋ ಬಡಿತಾಳೆ. ಹಾಟ ಫೇಲ್ ಮಾಡಿತೈತಿ ಹುಡುಗಿ.
ಮಾತಾಡವಲ್ಲವ, ಮಾತಾಡೋ.
ಏನಲೇ ಬಡಕ್ ಮೈ, ಏನಲೇ ಬಡಕ್ ಮೈ ಬಕ್ವಾ, ನನಗ ಅಜ್ಜಾರ ಅಂತೀಲಿ ಮೊಮ್ಮಗಣ.
ಮಾತಾಡೋ.
ಹುಬ್ಬಳ್ಳಿ ಅವರು ಈಗ ಫೋನ್ ಹಚ್ಚೆ ಹುಡುಗಿ ಕೊಡ್ತೀವಿ ಮದ್ವಿಯಾಗೋ ಸಾವ್ಕಾರ ಅಂದಾರ ನನಗ. ನನಗ ಅಜ್ಜಾರ ಅಂತೇಳಿ ಮೊಮ್ಮಗಣ. ಆ ಹುಡುಗಿ ಜೊತೆ 10 ಎಕರೆ ಹೊಲ, 20 ತೊಲಿ ಬಂಗಾರ, ಹತ್ತಾಕೊಂದು ಮಹೀಂದ್ರ ತಾರ, ಮಾತಾಡಕೊಂದು ಐಫೋನ, ಬೆಂಗಳೂರು ಹೋಗಾಕೊಂದು ಏರೋಪ್ಲೇನ್, ಅದ್ರ ಜೊತೆಗೆ ಸಿಹಿ ತಿನ್ನಾಕ 1 ಕಿಲೋ ಜೇನು ಕೊಟ್ಟ ನನಗೆ ಮದ್ವಿ ಮಾಡಾರ್ದಾರು ಮೊಮ್ಮಗನ. ನನಗ ಅಜ್ಜಾರ ಅಂತಿಲೆ ಕರಿ ಕೊಜ್ಜ.
ಸ್ವಲ್ಪ ತಡ್ರಿ ಅಜ್ಜಾರ.
ಯಾಕ್ಲೇ ತಮ್ಮ ಇಷ್ಟೆಲ್ಲ ಕೇಳಿ ನಿನ್ನ ಬಾಯಾಗ ತಟ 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 ಅಂತ ಜೊಲ್ಲು ಸೋರಾಕತ್ತೇನ? ತಗೋ ಇದನ ವರಸ್ಗೋ ಹಸು ನಿನ್ ಬಾಯ್. ತಂಗಿ ರತ್ನವ್ವ, ಯಾವಾಗಲೇ ಹೋಗುನು ಬಾ ಹೋಗುನು ಬಾ ಹೋಗುನು ಬಾ ಅಂತಿದ್ದಿ.
ಅಪ್ಪ.
ಈಗ ಹೋಗುನು ಬಾ, ಈಗ ಹೋಗುನು ಬಾ, ಈಗ ಹೋಗುನ್ ನಡಿ, ಹೋಗುನ್ ನಡಿ.
ನಿಂದ ಮುಗಿ, ಹೋಗೋಣ ನಡಿ ಹಂಗಾರ.
ಹಾ ನಡಿ.
ಬರ್ಲಾ ಅಮ್ಮಮ್ಮ?
ಹೆಗಲ ಮೇಲೆ ಅದು.